ಸ್ವಾಗತಂ ಸುಸ್ವಾಗತಂ.
ಟೈಮು 6:30. ಬೆಳಗ್ಗೆನೆ ಏನು ಕೆಲಸ ಇಲ್ಲದೆ ಕಾರ್ ಎತ್ತಾಕೊಂಡು ಅದೇನೋ ಸೂಪರ್ ಕಾರ್ ತೋರಿಸ್ತೀನಿ ಅಂತ ಕರ್ಕೊಬತ್ತಾವನೆ. ನೋಡಬೇಕು ಯಾವ್ಯಾವ super car, super bike spot ಆಯ್ತದೆ ಅಂತ. ಈಗ ಸೂಪರ್ ಕಾರ್ ನೋಡೋಕೆ ಬಂದಿದ್ಯಾ ನೀನು? ಈಗ ಯಾವ್ಯಾವ ಸೂಪರ್ ಕಾರ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ?
ನಾವು ಚೆನ್ನಾಗಿ ಕಾಣಿಸ್ತಲ್ಲ ಸೈಡ್ಗೆ ಹೋಗು.
<laughs> ಇದೊಂದೇ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಚೆನ್ನಾಗಿ ಕಾಣಿಸ್ತಾ ಹೇಳು.
ಪೋರ್ಷ್ 911 ಸಿಗುತ್ತಾ ನೋಡು.
No comments.
ಸರಿ ಹೋಗೋಣ. ಓಯ್.
ಹತ್ತು ಬಾರೋ.
ಕಲ್ಲು ಥರ ಹತ್ತುತ್ತಿಲ್ಲ, ನಾನು ಹತ್ತೀನಿ ಮುಂದೆ ಅಂತ ಹೇಳೋಕೆ ನಿನಗೆ.
ಇವಾಗ ಫ್ರೆಶ್ ಆಯಿತು ಮೈಂಡು.
ಟೀ ಕುಡೀರಿ, ಬಿಸ್ಕೆಟ್ ತಿನ್ನಿ, ನಡೀಲಿ.
A few moments later.
ಓ ಎಷ್ಟೋದೇನಾ? ಓ ಇವನ್ ಕಡೆ B10R full happy. ಇವಾಗ ರಿವೀಲ್ ಮಾಡ್ತೀನಿ, ಸೈಕ್ ಆಗ್ಬಿಡ್ತೀರ ನೋಡಿದ.
ಆಹಾಹಾಹಾಹಾಹಾ. ಏನ್ ಗುರು, ಇಂಡಿಯಾ ಯಾವಾಗ ಗುರು ಫಾರಿನ್ ಆಗಿದ್ದು? ಲೈಟ್ಗಳು.
ಲಕ್ಕಿ ನಂಬರ್ ಇರ್ಬೇಕು ನಾವು 14.
ಕಾಫಿ ಕುಡಿತಾ ಇದೆಯಾ, ಇಂಥ ವ್ಯೂ ನೋಡ್ತಾ ಇದೆಯಾ, ಏನು ಅನ್ನಿಸ್ತಾ ಇದೆ?
ಓ ಅಲ್ಲೋಡು, ನಂಗೆ ಲಾಜಿಕ್ ಅರ್ಥ ಆಯ್ತು ಆ ಕಾರ್ದು.
ಏನು?
ನೋಡಲ್ಲಿ ಕಾರ್ ಮೇಲೆ 14 ಅಂತ ಹಾಕ್ಸೋಣ.
ಹಾಂ,
ನಂಬರ್ ನೋಡು, 077, 7 + 7 14.
ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ.
ಲೇ 4077.
ಯಾವ್ದು ಬೇಕು ಹೇಳಿ? ಎಲ್ಲೋ ಬೇಕಾ, ರೆಡ್ ಬೇಕಾ?
ಬನ್ನಿ ಸಾರ್.
ಯಾವ್ದಣ್ಣ ಬೇಕು? ಆ ಕಡೆಯಿಂದ 1 2 3 4 5 6 7.
ಏನು ಲೌಡ್ ಆಗೈತೆ ಗುರು ಎಕ್ಸಾಸ್ಟು, ಜಪಾನ್ ನೆಕ್ಸ್ಟ್ ಲೆವೆಲ್. ನೋಡಿದ್ರು.
A few moments later.
Car ನೋಡಾಯ್ತು, ಇವಾಗ ಸೂಪರ್ ಬೈಕ್ ನೋಡಿ. ಇದು ನೋಡುಗಳು ಕ್ರೇಜಿ ಆಗೈತಲ್ಲ ಅಂಕಲ್ಲು. ಏನು ಅಂಕಲ್ ನೀವು? ಇದು ಗುರು ಜೀವನ ಅಂದ್ರೆ. ಇವೆಲ್ಲ ಗಾಡಿ ಅಲ್ಲ ಗುರು, ಇವೆಲ್ಲ ಫೀಲಿಂಗ್ಸ್ ಅಷ್ಟೇ. ಹೆಸ್ರಿಗೆ ಅಷ್ಟೇ ಗಾಡಿ, ಇವೆಲ್ಲ ಫೀಲಿಂಗ್ಸು ಅಂತಾರ.
ಫೀಲಿಂಗ್ಸ್.
ಗಾಡಿ ಅಂದರೆ S1000 next level ಗಾಡಿ ಮಾತ್ರ. ಈ ಒಂದು ಫೇವ್ರೇಟ್ ಗಾಡಿ ಯಾವಾಗ ಇಳಿಸ್ತೀಯ ನೀನು? ಹಾಂ.
ಭಗವಂತ ಕೃಪೆ ತೋರಿದಾಗ ನನ್ನ ಮೇಲೆ.
ಯಾಕೋ ನಾ ಬಂದಿದ್ದ ಸಮಯನೇ ಸರಿ ಹೋಗ್ಲಿಲ್ಲ ಅಂತ ಕಾಣುತ್ತೆ.
ಇದು ನೋಡು, Ninja 1000. ಓ legend R1.
They call me OG. <laughs> Original gangster.
Raw machine, ABS, EBS, ABS ಐತೆ. ಇದು ನೋಡು, mud guard carbon fibre, winglet carbon fibre, chain guard carbon fibre. ಇಂಥ ಒಳ್ಳೆ ಗಾಡಿಗೆ ಸ್ಟಾಕಲ್ಲಿ ಇಕ್ಕೋರಲ್ಲ ಗುರು ಇವರು. ಅಷ್ಟು.
ಗಾಡಿ ಆಗಲಿ ಕಾರ್ ಆಗಲಿ ಎಕ್ಸಾಸ್ಟ್ ಇಲ್ಲ ಅಂದಮೇಲೆ ಗಂಡಸ್ತಾನ ಹೇಳ್ದಿರೋ ಗಂಡಸು ಅಂತ. ಯಾವ ಗಾಡಿನೂ ಸುಮ್ಮನೆ ಯಾವ ಗಾಡಿನೂ ಸುಮ್ಮನೆ.
ಇಡ್ಲಾರೆ ನೋಡಿ ಹಾಕಪ್ಪ. ಎಷ್ಟೋ ನಾನು ಹಿಂಗೆ ಕಾಣ್ತೀನಿ ಮಿರರಲ್ಲಿ. ಗಾಡಿ ನೋಡಕ್ಕೆ ಅಲ್ಲಿಂದ ಬಂದಿತ್ತು, ಸಾರ್ಥಕ ಆಯ್ತು.
ಏನು ಯಾರೋ ಹೊಸಿ ಬಂದ ಸೌಂಡ್ ಲವ್ ಥರ್ಡ್ ಕ್ಲಾಸ್ ನನ್ನ ಮಗ ಇವ್ನು ಯೂಟ್ಯೂಬರ್ ಅಂತ ಯಾರೋ ಆಕ್ರೋಬೋವಿಕ್ ಅಂತ ಅವನೇ.
ಯಾರೋ ಸಾರಿ ಸಾರಿ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಕನ್ಫ್ಯೂಸ್ ಆಗೋಯ್ತು. ಯಾರೋ ಎಕ್ಸಾಸ್ಟ್.
ಇವನೊಬ್ಬ ಯೂಟ್ಯೂಬರ್, ಇವನು ಗಾಡಿನ ಇವನು ರಿವೀಲ್ ಮಾಡ್ತಾನೆ.
ರಿವ್ಯೂ ಅದು ರಿವ್ಯೂ ರಿವ್ಯೂ ಅನ್ನೋ ಪದನೇ ನಿನಗೆ ಗೊತ್ತಾ ಇಲ್ಲ. ನೀನು ಏನಪ್ಪ ನನ್ನ ಬಗ್ಗೆ ಮಾತಾಡ್ತೀಯಾ? ಆಸ್ಟಿನ್ ಲೋ ಎಕ್ಸಾಸ್ಟಲ್ಲಿ ಇದೆ ಲೌಡೆಸ್ಟು.
ಅದು Austin racing.
Full system ಫುಲ್ ಸಿಸ್ಟಮ್ ಅಲ್ಲ.
ಕಣಲೇ. SC project ಕಣ. ಯಾವ ಗೂಗಲ್ ಯೂನಿವರ್ಸಿಟಿಯಿಂದ ಓದ್ಕೊಂಡ್ಬಿಡ್ತಾರೆ. ಯಾವ ಎಕ್ಸಾಸ್ಟ್ ಲೌಡಾಗಿ ಬರ್ತದೆ, ಯಾವ ಎಕ್ಸಾಸ್ಟ್ ಕಮ್ಮಿ ಬರ್ತದೆ ಅಂತ ಗೊತ್ತಿರಲ್ಲ.
ಕ್ಲಿಪ್ಪೋನು.
ಏನೋ ಒಂದು 100-200 ಸಬ್ಸ್ಕ್ರೈಬರ್ ಸಿಕ್ಕು ಬಂದ್ಬಿಡೋದು, ಅದರಲ್ಲಿ ಯೂಟ್ಯೂಬರ್ ಅಂತ ಹೇಳ್ಕೊಬರೋದು ಎಲ್ಲ ಕಡೆ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ, ನಾನು ಯಾರಿಗೇನು ಮೋಸ ಮಾಡಿದ್ದೆ?
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ. ನನ್ನ
ಹಾಯ್ ಜನರೇ.
ಹಾಯ್.
ಈಗಲೇ ಹೊರಟೆ ಸರ್. ಸುಶೀಲ್.
ಅಂತ ನೋಡಿದಾಗ ನಂಗೆ ಭಯ ಆಗ್ಬಿಡ್ತು. ನಿಜವಾಗ್ಲೂ ನನಗೆ ಬಾಡಿನಲ್ಲಿ ಬ್ಲಡ್ಡೇ ನನಗೆ ಒಂಥರ ಆಗ್ಬಿಡ್ತು.
ಜೀವನದಲ್ಲಿ ಆ ಥರ ಹುಡುಗ ಹುಡುಗಿ ಬರದೆ ಹೋದ್ರೆ ಈ ಥರ ಬಾಯ್ಸ್ನ ಹಾಕೊಂಡು ಸೂಪರ್ ಬೈಕಲ್ಲಿ ಬರಬೇಕು, ಅದು ಲೈಫ್. ಏನಂತೀಯ?
ಕರೆಕ್ಟ್ ಕರೆಕ್ಟ್ ಕರೆಕ್ಟಪ್ಪ.
10 ದಿನ ಆಯ್ತು, 10 ದಿನದಿಂದ ಒಂದು ವೀಡಿಯೋನೂ ಹಾಕಿಲ್ವಲ್ಲ, ಏನೋ ಕತೆ ನಿಂದು?
ಎಷ್ಟು ಮಾಡಬೇಕು ಅಂತಿದ್ದಿದ್ರೆ 2 ವರ್ಷದಿಂದ 4 ಫಿಲಮ್ ಮಾಡೋರು. ಚೆನ್ನಾಗಿರೋ ಫಿಲಮ್ ಮಾಡಬೇಕು ಅಂತಲೇ ಸುಮ್ಮನೆ ಇರೋದು. 10 ಕೊಡೋ ಬದಲು ಹತ್ತಂಗಿರೋ ಒಂದು ಕೊಟ್ಟರೆ ಕಣೋ ಜನ ನೋಡೋದು.
What you feel? How do you feel? ಅವಾಗ ಚೇಂಜ್ ಮಾಡ್ತಾ ಇರ್ತೀನಿ, ಮಾತಾಡ.
ಬಂದು ಸೂಪರ್ ಬೈಕೆಲ್ಲ ಖಾಲಿ ಆಯಿತು. ಅಪ್ಪ ಊಟಕ್ಕೆ ಹೋಗುವ, ಊಟ ಮಾಡಿಕೊಂಡು ಡೈರೆಕ್ಟ್ ಮನೆಗೆ. ಸರಿ, ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.